T T D ಈ ತಿಂಗಳ ಇಪ್ಪತ್ನಾಲ್ಕರಿಂದ ಅಕ್ಟೋಬರ್ ಎರಡರವರೆಗೆ ಒಂಬತ್ತು ದಿನಗಳ ಕಾಲ ಶ್ರೀವಾರಿ ಬ್ರಹ್ಮೋತ್ಸವವನ್ನು ಅದ್ಧೂರಿಯಾಗಿ ಆಯೋಜಿಸಲಿದೆ. ಈ ಹಿನ್ನೆಲೆ ಟಿಟಿಡಿ ಅಧ್ಯಕ್ಷ b r naidu ಅವರು ಮದವೀಡು ನಾಲ್ಕು ರಸ್ತೆಗಳಲ್ಲಿ ಶ್ರೀವಾರಿ ಬ್ರಹ್ಮೋತ್ಸವದ ವ್ಯವಸ್ಥೆಗಳನ್ನು ಪರಿಶೀಲನೆ ಮಾಡಲಿದ್ದಾರೆ. ಪರಿಶೀಲನೆ ವೇಳೆ ಇಒ ಅನಿಲ್ ಕುಮಾರ್ ಸಿಂಘಾಲ್, ಹೆಚ್ಚುವರಿ ಇಒ ಆಗಿರುವಂತಹ ವೆಂಕಯ್ಯ ಚೌಧರಿ ಮತ್ತು ಇತರೆ ಅಧಿಕಾರಿಗಳೊಂದಿಗೆ ಅಧ್ಯಕ್ಷ b r naidu ಅವರಿಗೆ ಸಾಥನ್ನ ನೀಡಿದರು.
భక్తులకు ముఖ్య విజ్ఞప్తి. సహస్ర దీపాలంకరణ సేవ టికెట్. భక్తர்களுக்கு ஒரு முக்கிய அறிவிப்பு. சகஸ்ர தீப அலங்கார சேவை.
ఇక్కడ వీక్ అవుతుంది. అందుకని మార్నింగ్ వరకు ఇన్స్పెక్షన్ చేయాలి.
ಇಲ್ಲ, ಕ್ಯಾಮ್ರಾ.
ఇక్కడ ఒక త్రీ ట్యాంక్స్, ఇక్కడ ఒక
క్యామెరా, మొబైల్.
ఏం చేయాలి సో that uniform ప్రశ్న వస్తే ఎక్కువ లైన్స్ సమస్య రాకూడదు. మెయిన్ వీళ్ళకు పొద్దున్న సాయంత్రం వరకు కూర్చోవాలి వాళ్ళు, ఈ వాసన కూర్చోలేరు. దానికోసం టెంపరీగా కరెక్ట్గా.
లైవా? Okay okay.
ఆలయానికి ఎదురుగా ఉన్న వైకుంఠ మండపంలో హాజరు కావాలని కోరుతున్నాము. Appeal to devotee devotee ಸಹಸ್ರ ದೀಪಾಲಂಕಾರ ಸೇವಾ ಟಿಕೆಟ್ ಪಡೆದ ಭಕ್ತರು ಸ್ವಾಮಿಯವರ ಆಲಯದ ಎದುರಿಗಿರುವ ವೈಭವೋತ್ಸವ ಮಂಟಪದ ಬಳಿ ಹಾಜರಾಗಬೇಕಾಗಿ ಕೋರಲಾಗಿದೆ.
వాళ్ళే రెండు రకాలు. కొంతమంది ఇట్లాగా
ಟಿಟಿಡಿ ಈ ತಿಂಗಳ ಇಪ್ಪತ್ನಾಲ್ಕರಿಂದ ಅಕ್ಟೋಬರ್ ಎರಡರವರೆಗೆ ಒಂಬತ್ತು ದಿನಗಳ ಕಾಲ ಶ್ರೀವಾರಿ ಬ್ರಹ್ಮೋತ್ಸವವನ್ನು ಅದ್ಧೂರಿಯಾಗಿ ಆಯೋಜಿಸಲಿದೆ. ಈ ಹಿನ್ನೆಲೆ ಟಿಟಿಡಿ ಅಧ್ಯಕ್ಷ ಆಗಿರುವಂತಹ b r naidu ಅವರು ಮದವೇಡು ನಾಲ್ಕು ರಸ್ತೆಗಳಲ್ಲಿ ಶ್ರೀವಾರಿ ಬ್ರಹ್ಮೋತ್ಸವದ ವ್ಯವಸ್ಥೆಗಳನ್ನು ಪರಿಶೀಲನೆ ಮಾಡಿದರು. ಪರಿಶೀಲನೆಯ ಸಂದರ್ಭದಲ್ಲಿ ಇಒ ಆಗಿರುವಂತಹ ಅನಿಲ್ ಕುಮಾರ್ ಸಿಂಘಾಲ್, ಹೆಚ್ಚುವರಿ ಇಒ ಆಗಿರುವಂತಹ ವೆಂಕಯ್ಯ ಚೌಧರಿ ಮತ್ತು ಇತರೆ ಅಧಿಕಾರಿಗಳು ಸಾಥ್ ಕೊಟ್ಟಿದ್ರು. ಅಧ್ಯಕ್ಷ b r naidu ಅವರ ನೇತೃತ್ವದಲ್ಲಿ ಪರಿಶೀಲನೆ ಮಾಡಲಾಯಿತು.